ಸೈಡ್ ಬಿಡು ಸಾಹೇಬ್ರಿಗೆ, ಹೋಗ್ರಿ ಹೋಗ್ರಿ ಆ ಕಡೆ.
ಹೀರೋ ಜೊತೆಗೆ ಪ್ರೊಡಕ್ಷನ್ನು ನೋಡ್ಕೊಂಡು ಡೈರೆಕ್ಷನ್ ಕೂಡ ಮಾಡಿದ್ದೀನಿ.
ಒಬ್ರು ಲವ್ ಎಕ್ಸ್ಪ್ರೆಸ್ ಮಾಡ್ಕೊಂಡಿದ್ದು ಇದೆಲ್ಲ ನಿನ್ನೆ ಮೊನ್ನೆ ಆದಂಗಿದೆ.
ಅದೊಂದು ಹಂತ ಅಂತಿರುತ್ತೆ, useless fellow ಹಂತ ಅಂತಾನೆ ಹೇಳ್ಬೋದು. ಅದನ್ನ ದಾಟಿ ಬಂದಿರೋರು ಇದ್ದಾರೆ ಅಥವಾ ಅದೇ ಹಂತದಲ್ಲಿ ಇರೋರು ಇದ್ದಾರೆ.
ಅಬ್ಬಾ ದೃಷ್ಟಿಲಿಟ್ಟಿ.
ಕಾಕಿನ ಕಣ್ಣೆತ್ ನೋಡಿದ್ರು ಒಯ್ತಿರೋ ಹುಚ್ಚನ್ನು ಹೆಪ್ಪು ಕಟ್ಬಿಡ್ಬೇಕು, ಹಂಗ್ ಮಾಡ್ಬಿಡ್ತೀನಿ. ಪೊಲೀಸ್ ಡಿಪಾರ್ಟ್ಮೆಂಟ್ ನಿನ್ ಕಾಲಡಿಯಾಗಿರಕದೇ ನಿನ್.
ವಿಜಯವಾಣಿಯ ಸಮಸ್ತ ವೀಕ್ಷಕರಿಗೆ ಹಾಯ್ ಹೆಲೋ ವೀಕ್ಷಕರೇ. ಇವತ್ತು ನನ್ನ ಜೊತೆಗೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಸೊ ಇವರು ಕನ್ನಡ ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿಕ್ಸ್ತ್ ಸೆನ್ಸ್ ವಿಚಾರವಾಗಿ ಮೋಜೋ ಅನ್ನುವಂತಹ ಸಿನಿಮಾದಲ್ಲಿ ಆಕ್ಟರ್ ಅಂದ್ರೆ ನಾಯಕ ನಟನಾಗಿ ಮಿಂಚಿದ್ರು. ಅದರ ನಂತರದಲ್ಲಿ ನಾನು ನನ್ನ ಜಾನು ಅನ್ನುವಂತಹ ಸಿನಿಮಾದಲ್ಲಿ ಕೂಡ ನಾಯಕ ನಟನಾಗಿ ಪಾತ್ರವನ್ನ ನಿರ್ವಹಿಸಿದ್ರು. ಇದೀಗ ಮೂರನೇ cinema useless fellow. Useless fellow ಅಂದ್ರೆ ನೀನ್ ಏನೂ ಮಾಡಲ್ಲ ಅಂತ ಅರ್ಥ. ಆದ್ರೆ ಅದೇ ಒಂದು ಪದವನ್ನ ಇಟ್ಕೊಂಡು ಇದೀಗ ಸಿನಿಮಾವನ್ನ ನಾಳೆ ಡಿಸೆಂಬರ್ 15 ರಾಜ್ಯಾದ್ಯಂತ 50 ಥಿಯೇಟರ್ಗಿಂತಲೂ ಹೆಚ್ಚು ಇದರಲ್ಲಿ ಬಿಡುಗಡೆ ಆಗ್ಲಿಕ್ಕಿದೆ. ಸೊ ಅವರು ನನ್ನ ಜೊತೆಗಿದ್ದಾರೆ, manu ಅಂತ ಹೇಳಿ. manu ಅವರೇ, welcome to the show.
ನಮಸ್ಕಾರ, thank you.
Okay, ಹೇಗಿದ್ದೀರಿ? ಈಗ ಮೊಟ್ಟ ಮೊದಲನೇದಾಗಿ ಸಿನಿಮಾವನ್ನ ಮಾಡ್ತಾ ಇದ್ದೀರಿ, ಹೇಗಿತ್ತು ಈ ಒಂದು ಎಕ್ಸ್ಪೀರಿಯನ್ಸ್? ಇಷ್ಟು ದಿನ ಸಿನಿಮಾ ಮಾಡಿದ್ದು?
ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿತ್ತು. ಮುಂಚೆ ಎಲ್ಲ ಬರೀ ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದೆ. ಒಂದು ಹಿಂದಿನ ಎರಡು ಸಿನಿಮಾಗಳು ಬರೀ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಈಗ ಮೂರನೇ ಚಿತ್ರ ಹೀರೋ ಜೊತೆಗೆ ಪ್ರೊಡಕ್ಷನ್ನು ನೋಡ್ಕೊಂಡು ಡೈರೆಕ್ಷನ್ ಕೂಡ ಮಾಡಿದ್ದೀನಿ.
ಹ್ಮ್
ಸೊ ಅಫ್ಕೋರ್ಸ್ ಒಂದು ಹೊಸ ಅನುಭವ ಅಂತಲೇ ಹೇಳ್ಬೋದು.
ಹ್ಮ್
ತುಂಬ ಎಂಜಾಯ್ ಮಾಡಿದ್ದೀನಿ ಆ್ಯಂಡ್ ತುಂಬ ಕಲಿಕೆನೂ ಇತ್ತು ಅಂತ ಹೇಳೋದಕ್ಕೆ.
ಓಕೆ, ಟ್ರೈಲರ್ ರಿಲೀಸ್ ಆಗಿ ಎಷ್ಟು ದಿನ ಆಯ್ತು?
ಟ್ರೈಲರ್ ರಿಲೀಸ್ ಆಗಿ ಒಂದು 1 ವೀಕ್ ಆಗಿದೆ ಅಷ್ಟೇ, ರೀಸೆಂಟಾಗಿ ಆಗಿದ್ದು.
ಓಕೆ, ಸೊ ಇವಾಗ ಅವರು ಡಬಲ್ ಖುಷಿ, ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಟ್ರೇಲರ್ ಕೂಡ ಈಗಾಗಲೇ ರಿಲೀಸ್ ಆಗಿ ಸಾಕಷ್ಟು ಸಕ್ರಿಯ ಪ್ರತಿಕ್ರಿಯೆಯನ್ನ ಪಡ್ಕೊಂಡಿದೆ. ಏನು ಡಬಲ್ ಶೇಡ್ ಅಲ್ಲಿ manu ಅವರು ಆಕ್ಟ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ,
ಡಬಲ್ ಶೇಡು ಅಥವಾ ಡಬಲ್ ಕ್ಯಾರೆಕ್ಟರ್ ಅಂತ ಇನ್ನೂ ಎಲ್ಲೂ ಬಿಟ್ಕೊಟ್ಟಿಲ್ಲ ಆ್ಯಕ್ಚುಲಿ. ಇದು useless fellow ಬಗ್ಗೆನೇ ಹೇಳಬೇಕು ಅಂತ ಅಂದರೆ ಇದು ನಮ್ಮ ನಿಮ್ಮೆಲ್ಲರ ಕತೆ ಅಂತಲೇ ಹೇಳ್ಬೋದು. ಯಾಕೆಂದರೆ useless fellow ಅನ್ನೋ ಪದ ನಮ್ಮ ನಿಮ್ಮ ಜೀವನದಲ್ಲಿ ಹಾದು ಹೋಗಿರುತ್ತೆ. ಅಂದರೆ ನೀವು ಇನ್ನೊಬ್ರಿಗೆ ಬೈದಿರೋ ಆಗಿರ್ಬೋದು, ಅಥವಾ ನಾವೇ ಬೈಸ್ಕೊಂಡಿರೋದಾಗಿರ್ಬೋದು, ಅಥವಾ ಇನ್ಯಾರೋ ಬೈದಿರೋದನ್ನ ನೋಡಿರೋವಂಥದ್ದಾಗಿರ್ ಇಲ್ಲ ಇಲ್ಲ ಇಲ್ಲ, ನಾನು ಬೈಸ್ಕೊಂಡಿಲ್ಲ, ನೋಡಿದ್ದೀನಿ ಆದರೆ ಬೇರೆಯವ್ರಿಗೆ ಬೈದಿರೋದನ್ನ.
ನೀವು ಬೈಸ್ಕೊಂಡಿದ್ಯಾ?
ಸೊ ಹಾಗಾಗಿ ಅದೊಂದು ಹಂತ ಅಂತಿರುತ್ತೆ, useless fellow ಹಂತ ಅಂತಲೇ ಹೇಳ್ಬೋದು. ಅದನ್ನ ದಾಟಿ ಬಂದಿರೋರು ಇದ್ದಾರೆ ಅಥವಾ ಅದೇ ಹಂತದಲ್ಲಿ ಇರೋರು ಇದ್ದಾರೆ. ಅಂಥವರಿಗೆಲ್ಲ ಮೋಟಿವೇಶ್ನಲ್ ಆಗಿ, ಇನ್ಸ್ಪಿರೇಷನಲ್ ಆಗಿ ಒಂದು ಸಿನಿಮಾ ಅಂತ ಹೇಳಿದರೆ useless fellow ಅಂತ ಹೇಳ್ಬೋದು. ಆ್ಯಕ್ಚುಲಿ ಒಂದು ಜವಾಬ್ದಾರಿ ಇಲ್ಲದೆ ಇರೋವಂಥ ಒಂದು ಪಾತ್ರ ಆದರೆ ಇನ್ನೊಂದು ಪೊಲೀಸ್ ಕ್ಯಾರೆಕ್ಟರ್ ಇದೆ. ಸೊ ಅದೊಂದು ಸ್ಪಾರ್ಕ್ ಹೆಂಗೆ ಕ್ರಿಯೇಟ್ ಆಗಿ ಅವನು IPS officer ಆಗ್ತಾನೆ ಅನ್ನೋದೇ ಈ ಕಥಾ ಹಂದರ ಅಂತ ಹೇಳಿ.
ಓಕೆ, ಸೊ ಒಂದು ಇನ್ಸ್ಪಿರೇಷನಲ್ ಮೆಸೇಜ್ ಅನ್ನ ಇಟ್ಕೊಂಡು ಈ ಸಿನಿಮಾವನ್ನ ಮಾಡಿದಿರಿ. ಚಿತ್ರದಲ್ಲಿ ಯಾರೆಲ್ಲ ನಟಿಸಿದ್ದಾರೆ ಅಂತ?
ಮೊದಲನೇದಾಗಿ ನಾನು ಹೀರೋ ಆಗಿ ಮಾಡಿದ್ದೀನಿ.
ಹೀರೋಯಿನ್ ಆಗಿ ದಿವ್ಯಾ ಗೌಡ ಅಂತ ಅಂದ್ಬಿಟ್ಟು ಕರ್ಮಣ್ಯ ವಾದಿಕ ರಸ್ತೆ ಮತ್ತೆ ರಂಗಸಮುದ್ರ ಅನ್ನೋ ಚಿತ್ರಗಳಲ್ಲಿ ಹೀರೋಯಿನ್ ಆಗಿ ಮಾಡಿದ್ದಾರೆ. ವಿಜಯ್ ಸೂರ್ಯ ಅಂದ್ರೆ ಅಗ್ನಿಸಾಕ್ಷಿ ಮತ್ತೆ ಇಷ್ಟಕಾಮ್ಯ ಫೇಮ್ ವಿಜಯ್ ಸೂರ್ಯ ಅವರು ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ.
ಓಕೆ,
ಆಮೇಲೆ ವಿನೋದ್ ಗೊಬ್ಬರಗಾಲ, ನಿಮಗೆಲ್ಲ ಗೊತ್ತಿರುತ್ತೆ, ಬಿಗ್ ಬಾಸ್ ಫೇಮು ಮತ್ತೆ ಮಜಾ ಭಾರತದಲ್ಲೂ ಕೂಡ ಮಾಡ್ತಿದ್ರು.
ಗೊತ್ತಾ, ಕಾಮಿಡಿಯನ್.
JK Mysuru ಅಂತ ಅಂದ್ಬಿಟ್ಟು ಅವರು ಕೂಡ ಮಜಾ ಭಾರತದ ಕಲಾವಿದರು. ಸೊ ಸುರೇಶ್ ಅಂತ ಅಂದ್ಬಿಟ್ಟು ಅವರು ತುಂಬ ಪ್ರೇಮಲೋಕ ಟೈಮಿಂದ ಎಲ್ಲ ಆ್ಯಕ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಇನ್ನೊಂದಷ್ಟು ಒಂದು ಆಲ್ಮೋಸ್ಟ್ ಒಂದು 25-30 ಕ್ಯಾರೆಕ್ಟರ್ಗಳು ಬರುತ್ತೆ. ಅದರಲ್ಲಿ ಮೇಯ್ನ್ ಆಗಿರುವಂಥದ್ದು ಈ ಮೂರು ಕ್ಯಾರೆಕ್ಟರ್, ಈ ಒಂದಷ್ಟು ಕ್ಯಾರೆಕ್ಟರ್ಗಳು.
ಓಕೆ, ಸೊ ನೀವು ನಿಮ್ಮ ಇಂಜಿನಿಯರಿಂಗ್ ಅನ್ನ ಬಿಟ್ಟು ಕಂಪ್ಲೀಟ್ ಡಿಫ್ರೆಂಟ್ ಸ್ಟ್ರೀಮ್ ಅಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀರಿ, ಸ್ಯಾಂಡಲ್ವುಡ್ಗೆ. ಸೊ ಹೇಗ್ ಅನ್ಸ್ತಾ ಇದೆ ಇಲ್ಲಿಗೆ ಬಂದಿರೋದು? ಜೊತೆಗೆ ಕಷ್ಟ ಅನ್ಸುತ್ತಾ ಸಿನಿಮಾ ಮಾಡೋದು ಅಥವಾ ಈಸಿ ಅಂತ ಅನ್ಸುತ್ತಾ?
ನಾವು ಯಾವತ್ತೂ ಪ್ರೀತಿಸೋ ಅಂತ ಒಂದು ಕೆಲಸಗಳು ಕಷ್ಟವಾಗಿರಲ್ಲ ಅಂತ ಅನ್ಕೊಂತೀನಿ. ಇಷ್ಟಪಟ್ಟೆ ಮಾಡ್ತೀವಿ, ಅದರಲ್ಲಿ ಕಷ್ಟಗಳು ನಮ್ಮ ಜೀವನದಲ್ಲಿ ಬರ್ತಾ ಹೋಗುತ್ತೆ ಬಿಟ್ರೆ ನಾವು ತುಂಬ ಇಷ್ಟಪಟ್ಟೆ ಮಾಡೋ ಅಂಥದ್ದು. ನಾನು ಆ್ಯಕ್ಚುಲಿ ವರ್ಕ್ ಮಾಡಬೇಕಾದ್ರೇ ಕಾ ಅನ್ನೋ ಸಿನಿಮಾ ಮಾಡಿದ್ದು, ಅದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಸ್ಪೇಸು ಸ್ವಲ್ಪ ಕಡಿಮೆ ಇತ್ತು, ಬಟ್ ಅದನ್ನ ಡೆಲ್ಲಿಲಿ ವರ್ಕ್ ಮಾಡ್ತಿದ್ದೆ ನಾನಾಗ. ಅಲ್ಲಿಂದ ಅಪ್ ಆ್ಯಂಡ್ ಡೌನ್ ಮಾಡ್ಕೊಂಡು ಮಾಡಿದಂಥದ್ದು ಕಾ ಸಿನಿಮಾ. ಆಮೇಲೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಮ್ಯಾನೇಜರ್ ರಜಾ ಕೊಡೋದು, ಹೋಗೋಗಿ ನಿಂತ್ಕೊಂಡು ಕೇಳೋದು ತುಂಬ ಕಷ್ಟ ಆಗೋಯ್ತು. ಎರಡು ದೋಣಿ ಮೇಲೆ ಕಾಲಿಡಬಾರ್ದು ಅಂತ ಅಂತಾರಲ್ಲ, ಆ ರೀತಿಯಾಗಿ ಒನ್ ಫೈನ್ ಡೇ ಡಿಸಿಷನ್ ತಗೊಂಡು ಇಲ್ಲ ನಾನು ಹೀರೋ ಆಗೇ ಇರಬೇಕು, ಸಿನಿಮಾಗಳಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಜಾಬ್ನ ಕ್ವಿಟ್ ಮಾಡಿ ಈಗ ಸಕ್ರಿಯವಾಗಿ ಸಿನಿಮಾ ರಂಗದಲ್ಲಿದ್ದೀನಿ.
ಅಂದ್ರೆ ಇವಾಗ ಯಾರಾದ್ರೂ ಹೇಳೋರು ಇರ್ತಾರ ನಿಮ್ಮಲ್ಲಿ ಹೀರೋ ಗುಣ ಇದೆ ಅಥವಾ ನೀವು ಹೀರೋ ಆಗಿ ಮಾಡ್ಲೇಬೇಕು ಅಂತ? ನಿಮಗೆ ಯಾರು ಬ್ಯಾಕ್ ಸಪೋರ್ಟ್ ಆಗಿ ನಿಮ್ಮ ಮನೆಯಲ್ಲಿ ಇದ್ರ ಅಥವಾ ಯಾರು ನಿಮಗೆ ಜಾಸ್ತಿ ಸಪೋರ್ಟ್ ಮಾಡಿ?
ನನಗೆ ತುಂಬ ಸಪೋರ್ಟ್ ಮಾಡಿರೋದು ನನ್ನ ಫ್ಯಾಮಿಲಿ, ಎಸ್ಪೆಷಲಿ ನನ್ನ ತಂದೆ ತಾಯಿ ಅಂತ ಹೇಳ್ಬೋದು. ನಾನು ಸಿನಿಮಾ ರಂಗಕ್ಕೆ ಅಂದರೆ ಒಂದು ಒಳ್ಳೆ ಕೆಲಸ, ಸಾಫ್ಟ್ವೇರ್ ಇಂಜಿನಿಯರ್ ಜಾಬ್ ಇದ್ದು ಸಡನ್ನಾಗಿ ಬಿಡ್ತೀನಿ ಅಂತ ಅಂದಾಗ ಎಂಥ ತಂದೆ ತಾಯಿಗಳಿಗೆ ಆದರೂ ಸ್ವಲ್ಪ ಅದು ನೋವಿರುತ್ತೆ.
ಓಕೆ
ಅದನ್ನ ಅವ್ರನ್ನ ಅಡ್ಜಸ್ಟ್ ಮಾಡೋದಕ್ಕೋಸ್ಕರ ಇವತ್ತು ಬಿಟ್ಟೆ ನಾಳೆ ಕೆಲಸ ಬಿಡ್ತಾ ಇದ್ದೀನಿ ಅಂತ ಹೇಳಿ ಹೇಳಿ ಒಂದು 6 ಮಂತ್ಸ್ ಆದಮೇಲೆ ಒನ್ ಫೈನ್ ಡೇ ಬಿಡಲೇಬೇಕಾಯ್ತು. ಆವಾಗ ಸ್ಟಾರ್ಟಿಂಗಲ್ಲಿ ನಮ್ಮ ಅಮ್ಮಂಗೆ ಸ್ವಲ್ಪ ಭಯ ಇತ್ತು, ಅಪ್ಪಾಜಿ ಸ್ವಲ್ಪ ಆಯಿತು ಏನೋ ಮಾಡ್ತಾ ಇದ್ದಾನೆ ಮಾಡಲಿ ಬಿಡು ಅಂತ ಅಂತ ಇದ್ರು. ಈಗೀಗ ಅಪ್ಪಾಜಿಗೆ ಸ್ವಲ್ಪ ಭಯ ಇದೆ, ಅಮ್ಮ ಏ ಇಲ್ಲ ನೀನೇನೋ ಮಾಡ್ತೀಯ ಮಾಡು ಅಂತ ಅಂದ್ಬಿಟ್ಟು ಹೇಳ್ತಿತ್ತು.
ಓಕೆ ಓಕೆ. ಸೊ ನಿಮಗೂ ಆ ಒಂದು ಧೈರ್ಯ ಇದೆ, ಸೊ ಮುನ್ನುಗ್ಬೋದು ಮಾಡ್ಬೋದು ಅನ್ನೋ ಒಂದು ಇದು ಇದೆ.
ಹೌದು.
ಓಕೆ, ಇನ್ನು ಸಿನಿಮಾದಲ್ಲಿ ಸಾಂಗ್ಸ್ ಎಲ್ಲ ಎಲ್ಲಿ ಶೂಟ್ ಮಾಡಿದ್ರಿ, ಜೊತೆಗೆ ಎಷ್ಟು ಸಾಂಗ್ ಇದೆ ಏನು ಅಂತ?
Useless fellow ಸಿನಿಮಾದಲ್ಲಿ ಟೋಟಲ್ 5 ಸಾಂಗ್ಸ್ ಇದೆ. ಒಂದು ಮೆರವಣಿಗೆ ಅಂತ ಅಂದ್ಬಿಟ್ಟು ಡ್ಯೂಯೆಟ್ ಸಾಂಗ್, ಅದು ಅಕ್ಷಯ್ ಬಡಮನೆ ಮತ್ತೆ ಮೇಘನಾ ಹಳಿಯಾಲ್ ಅಂತ ಹಾಡಿದ್ದಾರೆ. ಇದಕ್ಕೆ ಸಂಗೀತ ಬಂದು Shivaprasad ಅಂತ, ಕಂಬಳಿ ಹುಳ ಅಂತ ಒಂದು ಸಿನಿಮಾ ಕೇಳಿರ್ತೀರ, ಆ ಮ್ಯೂಸಿಕ್ ಡೈರೆಕ್ಟರ್ ನಮ್ದಕ್ಕೂ ಮಾಡಿದ್ದಾರೆ. ಆಮೇಲೆ ಒಂದು ಹೀರೋ ಮ್ಯಾನರಿಸಮ್ ಹೇಳೋಂಥ ಒಂದು ಸಾಂಗ್ don't care ಅಂತ ಅಂದ್ಬಿಟ್ಟು ಅರ್ಫಾಜ್ ಉಲ್ಲಾಳ್ ಅಂತ ಅವ್ರು ಹಾಡಿದ್ದಾರೆ. ಆಮೇಲೆ ಒಂದು ಮೋಟಿವೇಶ್ನಲ್ ಸಾಂಗ್ ಇದೆ, ಒಂದು ಪೊಲೀಸ್ ಸಾಂಗ್ ಇದೆ, ಒಂದು ಪಾತೋ ಬಿಟ್ಟಿದೆ. ಟೋಟಲ್ ಆಗಿ 5 ಸಾಂಗ್ಸ್ ಇದೆ. ಇದೆಲ್ಲದನ್ನು ಮಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ. ಹಾಸನ್, ಸಕಲೇಶ್ಪುರ, ಹುಬ್ಬಳ್ಳಿಲೂ ಶೂಟ್ ಮಾಡಿದ್ದೀವಿ.
ಓಕೆ, ಇನ್ನು ನಿಮಗೆ manu ಅವರೇ, ಸಿನಿಮಾದಲ್ಲಿ ಇಂಟ್ರೆಸ್ಟ್ ಬರೋಕೆ ಕಾರಣ ಏನು ಅಂತ? ಅಂದ್ರೆ ನಿಮ್ಮ ಜಾಬನ್ನೇ ಕ್ವಿಟ್ ಮಾಡ್ಬೇಕು ಅಂತ ಹೇಳಿದ್ರೆ ಏನೋ ಒಂದು ಫಸ್ಟ್ ಇಂದನೂ ಇರ್ಬೇಕು.
ಸಿನಿಮಾದಲ್ಲಿ
ಸೊ ನಿಮಗೆ ಆ ಒಂದು ಝೀಲ್ ಹೇಗ್ ಬಂತು ಅಂತ?
ಹೌದು, ನಾನು ತುಂಬ ಚಿಕ್ಕ ವಯಸ್ಸು ಅವಾಗ, 4th standard ಅಂತ ಅನ್ಸುತ್ತೆ. ನಮ್ಮ ತಂದೆಯವರು ನನ್ನ ಫಸ್ಟ್ ವೇದಿಕೆ ಮೇಲೆ ಹತ್ತಿಸಿದ್ದು ಹೆಚ್ಚಮ್ಮ ನಾಯಕ ಅನ್ನೋ ಒಂದು ಪೌರಾಣಿಕ ಪಾತ್ರ. ಅವತ್ತಿಗೆ ನಾನು ಮೊದಲನೇದಾಗಿ ವೇದಿಕೆ ಹತ್ತಿದ್ದು. ಎದುರುಗಡೆ ಎಲ್ಲ ಕತ್ಲೆ ಇತ್ತು, ಒಂದು ಸ್ಕೂಲ್ ಡೇ ಅದು ಆ್ಯಕ್ಚುಲಿ. ನನ್ನ ಪಾಡಿಗೆ ನಾನು ಅಭಿನಯ ಮಾಡಿದೆ. ಎಲ್ಲ ಮುಗಿದಾದ್ಮೇಲೆ ಅದೊಂದಷ್ಟು ಚಪ್ಪಾಳೆಗಳು ಕೇಳಿಸ್ತು. ಅದೇನೋ ಮೋಸ್ಟ್ಲಿ ಆ ಸದ್ದು ಇನ್ನೂ ನನ್ನ ಕಿವಿಲಿದೆ, ಆ ಗುನುಗ್ತಾ ಇದೆ. ಅದು ಯಾವತ್ತೂ ನನ್ನ ಲೈಫ್ ಪೂರ್ತಿ ಕೇಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮೋಸ್ಟ್ಲಿ ಅವತ್ತದು ಟ್ರಿಗರ್ ಆಯಿತು ಅಂತ ಅನ್ಸುತ್ತೆ. ಅದು ಇಲ್ಲಿ ತನಕ ಕರ್ಕೊಂಬಂದಿದೆ ಖಂಡಿತವಾಗ್ಲೂ.
ಓಕೆ, ಇನ್ನು ಸಿನಿಮಾ ಬಗ್ಗೆ ಯಾವ ರೀತಿ ಮೂವಿ ಇದು? ಆಕ್ಷನ್ ಥ್ರಿಲ್ಲರ್ ಅಥವಾ ಲವ್ ಸ್ಟೋರಿನ ಅಥವಾ ಎಲ್ಲ ಕಂಬೈನ್ಡ್ ಎಲ್ಲ ಇದೆಯಾ?
ಹೌದು, ಇದು ಕಂಪ್ಲೀಟ್ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು. ಲವ್ ಕಮ್ ಆಕ್ಷನ್ ಮೂವಿ ಇದು.
ಓಕೆ.
ಒಂದಷ್ಟು ಇನ್ಸ್ಪಿರೇಷನಲ್ ಆ್ಯಂಡ್ ಮೋಟಿವೇಶ್ನಲ್ ಕೂಡ ಅಂತ ಹೇಳ್ಬೋದು ಈ ಮೂವಿ.
ಓಕೆ, ಸಿನಿಮಾದಲ್ಲಿ ಇನ್ನು ಪ್ರತಿಯೊಂದು ಸಿನಿಮಾ ಮುಗಿದ ಬಳಿಕ ನಮ್ಗೊಂದು ಫೀಲ್ ಇರುತ್ತೆ ಅಥವಾ ಟೇಕ್ ಅವೇ, ಮನೆಗೆ ಹೋಗುವ ಸೀನ್ ಹಿಂಗಿತ್ತಲ್ವಾ ಹಂಗಿತ್ತಲ್ವಾ ಅಂತ.
ಹೌದು ಹೌದು,
ಈ ಸಿನಿಮಾದಲ್ಲಿ ಏನ್ ಮೆಸೇಜ್ ಸಿಗತ್ತೆ ಜನರಿಗೆ ಅಂತ?
ಖಂಡಿತವಾಗ್ಲೂ ಇದು ಒಂದು ಮೋಟಿವೇಶ್ನಲ್ ಸಬ್ಜೆಕ್ಟ್ ಅಂತ ಹೇಳಿದೆ. ಯಾರು ಒಂದು IPS ಅಥವಾ UPSC ಎಕ್ಸಾಮ್ಸ್ಗಳನ್ನ ಬರೀಬೇಕು ಅಂತಿದ್ದಾರೆ, ಅವ್ರಿಗೆ ಖಂಡಿತವಾಗ್ಲೂ ಇದು ತುಂಬ ಮೋಟಿವೇಟ್ ಮಾಡುತ್ತೆ. ಒಂದಷ್ಟು ಚಿಕ್ಕ ಮಕ್ಕಳು ಅಥವಾ ಅವ್ರ ಪೇರೆಂಟ್ಸ್ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದ್ರೆ ಈ ಸಿನಿಮಾದಲ್ಲಿ ಒಂದು ಚಿಕ್ಕ ಬಿಟ್ಟಿಟ್ಟಿದ್ದೀನಿ, ಅಂದರೆ ಒಂದು ಕಂಪ್ಲೀಟ್ ಅದರದ್ದು ಒಂದು ಪಾರ್ಟ್ ಇಟ್ಟಿದ್ದೀನಿ. ಇವತ್ತಿಗೆ ಮಕ್ಕಳ ಮೇಲಿನ ದೌರ್ಜನ್ಯ ಅಂದರೆ ಚೈಲ್ಡ್ ರೇಪ್ ಕೇಸ್ಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಅದ್ರ ಮೇಲೆ ಬೆಳಕು ಚೆಲ್ಲೋ ಅಂತ ಒಂದು, ಅಂದರೆ ಅವ್ನು ಪೊಲೀಸ್ ಆಫೀಸರ್ ಆದಾಗ ಅದ್ರ ಅವೇರ್ನೆಸ್ ಹೇಗೆ ಮೂಡಿಸ್ಬೇಕು, ಅಂದರೆ ಈ ಗುಡ್ ಟಚ್ ಅಂದ್ರೇನು, ಬ್ಯಾಡ್ ಟಚ್ ಅಂದ್ರೇನು, ಅದ್ರ ಬಗ್ಗೆ ಒಂದು ಪಾರ್ಟ್ನೇ ಇಟ್ಟಿದ್ದೀನಿ. ಅದು ನೀವು ಖಂಡಿತವಾಗ್ಲೂ ನಿಮ್ಮ ಮಕ್ಕಳನ್ನ ಸಿನಿಮಾಗೆ ಕರ್ಕೊಂಬಂದು ನೋಡಿದಾಗ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ.
ಓಕೆ, ನಾಳೆ ಅಂದ್ರೆ ಎಲ್ಲೆಲ್ಲ ರಿಲೀಸ್ ಇದೆ, ಯಾವ ಟೈಮಿಂಗಿಗೆ ಶೋಗಳು ನಡೀತಾ ಇದೆ ನಾಳೆ?
ಆಲ್ಮೋಸ್ಟ್ ಕರ್ನಾಟಕ ರಾಜ್ಯದಾದ್ಯಂತ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮೇನ್ ಥಿಯೇಟರ್ ನರ್ತಕಿಲಿದೆ. ಕಂಪ್ಲೀಟ್ 4 ಶೋಸ್ ಇರುತ್ತೆ, ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿದೆ. ಆಲ್ಮೋಸ್ಟ್ ಎಲ್ಲ ಊರುಗಳಲ್ಲೂ ರಿಲೀಸ್ ಆಗ್ತಾ ಇದೆ. ಬೆಳಗಾಂ ಇರ್ಬೋದು, ಹುಬ್ಬಳ್ಳಿ, ಹಾಸನ್ನು, ಮೈಸೂರು, ಮಂಡ್ಯ ಎಲ್ಲ ಕಡೆನೂ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ.
ಓಕೆ, ನೀವು ಸಿನಿಮಾ ಅಂತ ಹೇಳಿದಾಗ ನೀವು ಹೇಳಿದ್ರಿ useless fellow ಅನ್ನುವಂತಹ ಒಂದು ಟೈಟಲ್ ಅನ್ನೇ ಇಡಬೇಕು ಅಂತ, ಹೇಗ್ ತಲೆಗೋಳಿತು ಅಂತ? ಯಾಕಂದ್ರೆ ಸಿನಿಮಾದಲ್ಲಿ ಸೆಪರೇಟ್ ಜಾನರ್ ಇದೆ, ನೀವು ಒಂದು ಶೇಡ್ ಅಲ್ಲಿ ಒಂದ್ ರೀತಿ ಕಾಣಿಸ್ಕೊಂಡ್ರೆ ಇನ್ನೊಂದು ಅಂದ್ರೆ ಕಂಪ್ಲೀಟ್ ಯೂಸ್ಲೆಸ್ ಆಗಿ, ಸೊ ಇನ್ನೊಂದು ಒಂದು ರೆಸ್ಪಾನ್ಸಿಬಲ್ IPS officer ಆಗಿ ಕೂಡ ಕಾಣಿಸ್ಕೊಂಡಿದ್ರಿ.
ಹೌದು,
ಯಾಕೆ ಈ ಸಿನಿಮಾಗೆ useless fellow ಅಂತಾನೆ ಇಟ್ರಿ ಅಂತ?
ಅದೇ ನಾನು ಅವಾಗಲೇ ಹೇಳ್ದಂಗೆ ಯಾವತ್ತು ಸಿನಿಮಾ ಟೈಟಲ್ಗಳು ತುಂಬ ಕ್ಯಾಚಿ ಆಗಿರ್ಬೇಕಾಗತ್ತೆ. ಅಂದರೆ ಅವ್ರ ಜೀವನದಲ್ಲಿ ಎಲ್ಲೋ ಕೇಳಿರಬೇಕು, ಅದನ್ನ ಅನುಭವಿಸಿರ್ಬೇಕು ಆ ಪದನ. ಸೊ ಇದು ಆಲ್ಮೋಸ್ಟ್ 90% ಜನರ ಜೀವನದಲ್ಲಿ ಇದು ಬಂದು ಹೋಗಿರುತ್ತೆ. useless fellow ಅಂತ ಅನ್ನೋದು ಟೀಚರ್ಗಳು ಬೈದಿರೋದಾಗಿರ್ಬೋದು, ಅಥವಾ ಆಫೀಸಲ್ಲಿ ಎಂಪ್ಲಾಯಿಗಳಿಗೆ ಏ ನೀನು ಕರೆಕ್ಟಾಗಿ ಕೆಲಸ ಮಾಡಿಲ್ಲ useless fellow ಅನ್ನೋದಾಗಿರ್ಬೋದು. ಸೊ ಇದು ಎಲ್ಲರ ಜೀವನದಲ್ಲಿ ಇರೋದ್ರಿಂದ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಅನ್ನೋದು ಮೈನ್ ಪಾಯಿಂಟು. ಪ್ಲಸ್ ಸಿನಿಮಾದಲ್ಲಿ ನೀವು ಇಂಟರ್ವೆಲ್ಲು ಮತ್ತು ಕ್ಲೈಮ್ಯಾಕ್ಸಲ್ಲಿ ಆ ಏನಕ್ಕೆ ಆ ಪರ್ಟಿಕ್ಯುಲರ್ ಟೈಟಲ್ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ.
ಇನ್ನು ಡೈಲಾಗ್ ಬಗ್ಗೆ ನಾನು ಆಕ್ಚುಲಿ ಟೈಲರ್ ಅಲ್ಲಿ ನೋಡ್ತಾ ಇದ್ದೆ. ಸೊ ನೀವು ಮತ್ತೆ ನಿಮ್ಮ ಯಾರು ಕೋ ಆಕ್ಟ್ರೆಸ್ ಇದಾರಲ್ಲ, ಸಿನಿಮಾದಲ್ಲಿ ಗಿವ್ ಅಂಡ್ ಟೇಕ್ ಇದೆ.
ಹೌದು ಹೌದು.
ಯಾಕಂತ ಹೇಳಿದ್ರೆ ನಿಮ್ಮ ಡೈಲಾಗ್ ಅನ್ನೇ ವಾಪಸ್ ನಿಮ್ಮ ಕೋ ಆಕ್ಟ್ರೆಸ್ ಬಹಳ ಚೆನ್ನಾಗಿ ನಿಮ್ಗೆ ವಾಪಸ್ ಕೊಟ್ಟಿದ್ದಾರೆ.
ಓಕೆ,
ಅದನ್ನ ಹೊರತುಪಡಿಸಿ IPS officer ಆಗಿ ನಿಮ್ಮ ಒಂದು ಯಾವ್ದಾದ್ರು ಖಡಕ್ ಡೈಲಾಗ್ ಅನ್ನ ನೀವು ನಮ್ಮ ವೀಕ್ಷಕರಿಗೆ ಹೇಳ್ಬೋದು.
ಹೌದು. ನೀವು ಆ್ಯಕ್ಚುಲಿ ಟ್ರೈಲರ್ ನೋಡಿದರೆ ಅದ್ರ ಕೊನೆಯಲ್ಲಿ, ಆ ಕೊನೆ ಬಿಟ್ಟಲ್ಲಿ ಒಂದು ಡೈಲಾಗ್ ಬರುತ್ತೆ. ಆ ಪೊಲೀಸ್ ಆಫೀಸರ್, IPS officer ಹೇಳೋವಂಥ ಡೈಲಾಗು. ಅದೇ ಥರ ಹೇಳ್ಬೇಕಾ?
ಹ್ಮ್
ಕಾಕಿನ ಕಣ್ಣೆತ್ ನೋಡಿದ್ರು ಒಯ್ತಿರೋ ಹುಚ್ಚನ್ನು ಹೆಪ್ಪು ಕಟ್ಬಿಡ್ಬೇಕು, ಹಂಗೆ ಮಾಡ್ಬಿಡ್ತೀನಿ. ಅಂದರೆ ಇದು ಒಂದಷ್ಟು ರೇಪಿಸ್ಟ್ಗಳಿಗೆ ಹೇಳೋವಂಥ ಡೈಲಾಗ್ ಇದು.
ಓಕೆ ಓಕೆ
ಆ್ಯಕ್ಚುಲಿ ಅಷ್ಟೇ ಖಡಕ್ಕಾಗಿ ಹೇಳಬೇಕಾಗಿತ್ತು, ಅಷ್ಟೇ ರಾ ಆಗಿ ಹೇಳಬೇಕಾಗಿತ್ತು.
ಸಿನಿಮಾ
ಅದಕ್ಕೋಸ್ಕರ ಈ ಥರ ಡೈಲಾಗ್ ಬರೆದ್ಬಿಟ್ಟೆ ಹೇಳಬೇಕಾಯ್ತು. ಯಾ, thank you.
ಓಕೆ ಓಕೆ ಚೆನ್ನಾಗಿದೆ ನೀವು. Okay, very nice. ಇನ್ನು ಈ ಸಿನಿಮಾವನ್ನ ನಾಳೆ ವೀಕ್ಷಿಸಲು ಬರುವಂತಹ ಜನರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾನು ಇವತ್ತು ಈ ಸಿನಿಮಾ ಮಾಡಿರೋದು ನೀವು ಖುಷಿ ಪಡಲಿ ಅಂತ, ಅಂದರೆ ನಿಮಗೆ ಬೇಕಾಗಿರುವಂಥ ಒಂದು ಸಿನಿಮಾನ ಕೊಟ್ಟಿದ್ದೀನಿ. ನನಗೆ ನನ್ನದೇ ಆದಂಥ ಒಂದಷ್ಟು ಕನಸುಗಳಿದೆ, ಸ್ಕ್ರೀನ್ ಪ್ಲೇಲಿ ಬೇರೆ ಥರ ತೋರಿಸ್ಬೇಕು ಅನ್ನೋ ಕನಸುಗಳಿದೆ. ಆ ಕನಸುಗಳಿಗೆ ನೀವು ಸಾಕಾರ ಮಾಡಬೇಕು ಅಂದರೆ ದಯವಿಟ್ಟು ಈ ಸಿನಿಮಾ ನೋಡಿದರೆ, ಇದರಿಂದ ನೀವು ಶಕ್ತಿ ತುಂಬಿದರೆ ನಾವು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಒಂದು ತುಂಬ ಅಂದರೆ ಬೇರೆ ರೇಂಜ್ ಸಿನಿಮಾಗಳನ್ನೇ ಕೊಡಬೇಕು ಅನ್ನೋ ತುಂಬ ಆಸೆ ಇದೆ. ಸೊ ಅದಕ್ಕೆ ನೀವೆಲ್ಲರೂ ನನ್ನನ್ನು ಕೈ ಹಿಡಿಬೇಕು ಅಂತ ನಾನು ಕೇಳ್ಕೊತೀನಿ.
ಓಕೆ, ಇನ್ನು manu ಅವರೇ ಏನಂತ ಹೇಳಿದ್ರೆ, sandalwood ಅಲ್ಲಿ ಒಬ್ಬ ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಆಗಿ ಅಥವಾ ಯಾವುದೇ ಒಂದು ರೋಲ್ ಅನ್ನ ಪ್ಲೇ ಮಾಡ್ಬೇಕಂದ್ರೆ ತುಂಬಾನೇ ಕಷ್ಟ. ಡೇಟ್ಸ್ ಫಿಕ್ಸ್ ಮಾಡೋದಾಗಿರ್ಬೋದು, ಸಿನಿಮಾ ಮಾಡೋದೇ ಒಂದು ದೊಡ್ಡ ಮದುವೆ ಮಾಡ್ದಂಗೆ ಅಂತ ಹೇಳ್ತಾರೆ.
ಹೌದು ಹೌದು.
ಸೊ ನಿಮಗೆ ಒಬ್ಬ ಡೈರೆಕ್ಟರ್ ಆಗಿ ನಿಮ್ಮ ರೋಲ್ ಪ್ಲೇ ಮಾಡೋದು, ಜೊತೆಗೆ ಆಕ್ಟರ್ ಆಗಿ, ಸಿನಿಮಾದ ಹೀರೋ ಆಗಿ, ಪ್ರೊಡ್ಯೂಸರ್ ಆಗಿ ಕೂಡ ವರ್ಕ್ ಮಾಡಿದಿರಿ, ಎಷ್ಟು ಚಾಲೆಂಜಿಂಗ್ ಆಗಿತ್ತು ಇದು?
ಆ್ಯಕ್ಚುಲಿ ನಾನು ಯಾವುದೇ ಕೆಲಸಗಳು ಮಾಡಬೇಕಾದ್ರೂ ತುಂಬ ಟೆನ್ಷನ್ ತಗೊಂಡು ಮಾಡಿದವನಲ್ಲ. ಇವತ್ತಿಗೂ ನಿಮ್ಮ ಆಫೀಸಲ್ಲೇ ಹೇಳ್ತಿದ್ರು, ಈ ನಾಳೆ ರಿಲೀಸ್ ಇಟ್ಕೊಂಡ್ಬಿಟ್ಟು ಇಷ್ಟು ಆರಾಮಾಗಿದ್ದೀರಲ್ಲ, ನಾನು ಯಾರನ್ನು ನೋಡಿರಲ್ಲ ಹಿಂಗೆ ಅಂತ ಅಂದ್ಬಿಟ್ಟು. ನಾನು ಯಾವಾಗಲೂ ಕಾಮಾಗಿರ್ತೀನಿ.
ಓಕೆ.
ಸೊ ನನಗೆ ಒಂದೊಂದು ಹಂತನೂ ತುಂಬ ಪ್ಲ್ಯಾಂಡ್ ಆಗಿ ಮಾಡಿದ್ದು.
ಹ್ಮ್
ಇವಾಗ ನಾಳೆ ಶೂಟಿಂಗ್ ಇದೆ ಅಂತಂದರೆ ಅದು ಅವತ್ತು ಆಗದೇ ಇದ್ದರೆ, ಆರ್ಟಿಸ್ಟ್ ಬರ್ದೇ ಇದ್ದರೆ, ಅಥವಾ ಲೊಕೇಶನಲ್ಲಿ ಏನೋ ಪ್ರಾಬ್ಲಮ್ ಆದರೆ ಪ್ಲಾನ್ ಬಿ, ಪ್ಲಾನ್ ಸಿ ತನಕನೂ ಇಟ್ಕೊಂತಿದ್ದೆ.
ಹ್ಮ್
ಸೊ ಅಷ್ಟು ಪ್ರಿಪೇರ್ಡ್ ಆಗಿ ಬಂದಿದ್ದರಿಂದ ನನಗೆ ತುಂಬ ಏನೋ ಬರ್ಡನ್ ಆಯಿತು, ಶೂಟಿಂಗ್ ಮಾಡೋದಕ್ಕೆ ತುಂಬ ನರ್ವಸ್ನೆಸ್ ಇತ್ತು, ಅದೆಲ್ಲ ಏನೂ ಇಲ್ಲ. ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ಕೊಂಡೋದೆ, only because of the preparation ಅಷ್ಟೇ.
ಹ್ಮ್ ಓಕೆ, ಇನ್ನು manu ಅವರು ಇವಾಗ ಬೆಂಗಳೂರಲ್ಲಿ ಇದ್ದೀರಿ, IT job ಬಿಟ್ಟು ಇದಕ್ಕೆ ಬಂದಿದ್ದೀರಿ.
ಯಾ,
ಯಾವ ಊರಿನವರು ಮೂಲತಃ, ಎಲ್ಲಿಯವರು ಅಂತ?
ನಾನು ಬೇಸಿಕಲಿ ಫ್ರಮ್ ಹಾಸನ್. ನಾನು ಓದಿದ್ದು ಬೆಳೆದಿದ್ದೆಲ್ಲ ಹಾಸನಲ್ಲೇ.
ಹಾ
ಆವಾಗಲೇ ಹೇಳ್ದಂಗೆ ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ ಇಂಜಿನಿಯರಿಂಗ್ ಮುಗಿಸಿದವನು ನಾನು.
ಓಕೆ ಓಕೆ ಇನ್ನು manu ಅವರೇ ಏನಂತ ಹೇಳಿದ್ರೆ, ನಿಮ್ಮ ಸಿನಿಮಾದಲ್ಲಿ ಎರಡು ಶೇಡ್ಗಳಿದ್ದಾವೆ. ಸೊ ನೀವು ಪರ್ಸ್ನಲಿ ಖಡಕ್ IPS officer ಅಥವಾ ಯೂಸ್ಲೆಸ್ ಫೆಲೋನ?
ನಾನು ತುಂಬ ಸ್ವೀಟ್ ಅಂತ ಹೇಳ್ಬೋದು, ಎರಡೂ ಇಲ್ಲ. ಯಾ, ಅಂದರೆ ಸ್ವಲ್ಪ ಶಾರ್ಟ್ ಟೆಂಪರು. ಸೊ ನಗ್ತಾನೂ ಇರ್ತೀನಿ, ಎರಡು. ಸೊ ಹಿಂಗ್ ಬೇಕಾದ್ರೆ ತಗೋಬೋದು, ಅದೆರಡು ಬಿಟ್ಟು ಏನೋ ಒಂದಿದೆ ಅಷ್ಟೇ.
ಓಕೆ, ಇನ್ನು ಸ್ಯಾಂಡಲ್ವುಡ್ ನಲ್ಲಿ ಹೊಸಬ್ರಿಗೆ ಒಂದು ಪ್ರೋತ್ಸಾಹ ಸಿಗುವುದಾಗಿರ್ಬೋದು ಅಥವಾ ಏನೇ ಒಂದು ವಿಷಯ ಆಗಿದ್ರು ಎಲ್ಲೋ ಒಂದ್ ಕಡೆ ನೀವು ನಿಮ್ಮನ್ನ ಪರಿಚಯ ಮಾಡ್ಕೊಳ್ಬೇಕು ಅಥವಾ ನಿಮ್ಮನ್ನ ಜಾಸ್ತಿ ಎಕ್ಸ್ಪೋಜರ್ ನೀವು ಮಾಡ್ಕೋಬೇಕು. ಎಲ್ಲಾದ್ರೂ ನಿಮ್ಗೆ ನಾನಿದು ಬೇಡ ಆಗಿತ್ತಪ್ಪ ಅಥವಾ let down ಆಗಿರೋದಿದ್ಯಾ ಈ ಒಂದು ಇಷ್ಟು 3 ಸಿನಿಮಾ ಮಾಡಿದ ನಂತರ?
ಇಲ್ಲ, ನನಗೆ ಯಾವತ್ತೂ ಹಂಗೆ ಅನಿಸಿಲ್ಲ. ಯಾಕೆಂದರೆ ನಾನು ತುಂಬ ಇಷ್ಟಪಟ್ಟು ಮಾಡ್ತಾ ಇರೋಂಥ ಕೆಲಸ ಇದು.
ಹ್ಮ್ ಹ್ಮ್
ಅಫ್ಕೋರ್ಸ್ ಕೈ ಹಿಡಿದೆಲ್ಲ ಇರ್ಬೋದು, ಯಾವತ್ತಾದರೂ ಒಂದು ದಿನ ನನಗೇನೋ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಮುಂದೆ ಹೋಗೋದ್ರಿಂದ ನನಗೆ ಯಾವತ್ತೂ let down ಆಗಿಲ್ಲ.
ಹ್ಮ್ ಹಾ
ಅದು ಯಾವತ್ತೂ ಆ ಕೆಲಸ ಬಿಟ್ಟು ನೆಕ್ಸ್ಟ್ ಒಂದು ತಿಂಗಳು ಸ್ವಲ್ಪ ಕಷ್ಟ ಆಯಿತು.
ಹಾ
ಯಾಕೆಂದರೆ ತಿಂಗಳ ತಿಂಗಳ ಸಂಬಳ ಬರ್ತಿದ್ದಿದ್ದು ನೆಕ್ಸ್ಟ್ ತಿಂಗಳಿಂದನೇ ಇಲ್ಲ ಅಂತಂದಾಗ ಸ್ವಲ್ಪ ಕಷ್ಟ ಆಯಿತು.
ಹಾ ಹೌದು. ಓಕೆ
ಆಮೇಲೆ ಅದು ಮ್ಯಾನೇಜ್ ಮಾಡ್ಕೊಂಡು ಹೋದೆ.
ಓಕೆ ಓಕೆ ಸೊ ಸ್ಯಾಂಡಲ್ವುಡ್ ನಲ್ಲಿ ಇನ್ನೂ ಸ್ಟ್ರಗ್ಲಿಂಗ್ ಪೀರಿಯಡ್ ಅಥವಾ ಹೊಸದಾಗಿ ಸಿನಿಮಾಗೆ ಏನು ಟ್ರೈ ಮಾಡ್ತಿರೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಈ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಾದ್ರೆ ನೀವು ಯಾರೋ ಸಪೋರ್ಟ್ ಮಾಡ್ತಾರೆ ಅಥವಾ ಯಾರೋ ನಿಮಗೆ ಬೆನ್ನೆಲುಬಾಗಿ ನಿಲ್ತಾರೆ ಅಂತ ಅಂದ್ಬಿಟ್ಟು ದಯವಿಟ್ಟು ಖಂಡಿತವಾಗ್ಲೂ ಬರಬೇಡಿ.
ಹ್ಮ್ ಹ್ಮ್ ಹ್ಮ್
ನಿಮಗಿಲ್ಲಿ ನೀವು ಒಬ್ಬರೇನೆ, ನಿಮ್ಮ ಸ್ಟ್ರಗಲ್ಲು ಮಾತ್ರ ನಿಮ್ಮನ್ನು ಮೇಲೆ ಕರ್ಕೊಂಡು ಹೋಗೋದು. ನಿಮ್ಗೆ ತಾಕತ್ತಿದ್ರೆ ಮಾತ್ರ ಬರಬೇಕು. ಅಂದರೆ ನಾನು ಎಲ್ಲದನ್ನೂ ಹ್ಯಾಂಡ್ಲು ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದ್ದರೆ ಮಾತ್ರ ಬರಬೇಕು. ಇಲ್ಲಾಂದರೆ ಎಂಡ್ ಆಫ್ the day ನಾವು ಯಾರು ಸ್ಟಾರ್ಗಳು ನಮ್ಮನ್ನು ಮೇಲ್ ತರೋದಕ್ಕಾಗಲ್ಲ, ಜನಗಳು ಮಾತ್ರ ನಮ್ಮನ್ನು ಸ್ಟಾರ್ ಮಾಡೋದು.
ಹ್ಮ್
ಅವರೇ ಒಂದು ಹಿಂಗೆ ಅಥವಾ ಹಿಂಗೆ ಡಿಸೈಡ್ ಮಾಡಿಬಿಡ್ತಾರೆ ಅಷ್ಟೇ.
ಹ್ಮ್
ಅದಕ್ಕೆ ಸಂಪೂರ್ಣವಾಗಿ ರೆಡಿಯಾಗಿ ಬರಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಇನ್ನು ಸ್ಯಾಂಡಲ್ವುಡ್ ನಲ್ಲಿ manu ಅವರ ಫೇವ್ರೆಟ್ ಆಕ್ಟರ್ ಯಾರು?
ನನಗೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅಂದರೆ ತುಂಬ ಇಷ್ಟ.
ಓಕೆ.
ಆಮೇಲೆ ನನ್ನ ಚೈಲ್ಡ್ಹುಡ್ ಟೈಮಿಂದ ಹೇಳಬೇಕು ಅಂದರೆ ಸುದೀಪ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಮತ್ತು ಅಪ್ಪು ಸರ್, ಅವರು ಮೂರು ಜನ ಆ ಟೈಮಲ್ಲಿ ಹೀರೋ ಆಗಿ ಬಂದಂಥವ್ರು.
ಹ್ಮ್ ಓಕೆ, ಇನ್ನು heroine?
Heroine ಚೈಲ್ಡ್ಹುಡ್ ಕ್ರಶ್ ಅಂದರೆ ಅವಾಗ ನೋಡಿದವರು ರಮ್ಯಾ ಇದ್ರು.
Childhood crush heroine ಯಾರು ಯಾರು? ಹಾ, ಓಕೆ, ಈಗ ಪ್ರೆಸೆಂಟ್ ಇರೋರಲ್ಲಿ?
ಯಾ, ಪ್ರೆಸೆಂಟ್ ಯಾರು ಇಲ್ಲ ಹಂಗೆ. ನಮ್ಮ ಜೊತೆ ಮಾಡಿರೋ ಹೀರೋಯಿನ್ಸ್ ಎಲ್ಲರಲ್ಲೂ ಇಷ್ಟ ನನಗೆ. ಯಾ,
Okay okay. So doctor Rajkumar ನಿಮ್ಮ ಫೇವ್ರೆಟ್.
ಹ್ಞೂ,
ಇತ್ತೀಚೆಗಷ್ಟೇ ನಾವು ಕನ್ನಡದ ಕಲಾವತಿ ಅಂತಾನೆ ಕರಿಬೋದು ಲೀಲಾವತಿ ಅಮ್ಮನವ್ರನ್ನ ಕಳ್ಕೊಂಡ್ವಿ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹೌದು ಹೌದು. ತುಂಬ ಬೇಜಾರಾಗುತ್ತೆ. ಪಾಪ ಅವರು ಲವಲವಿಕೆಯಿಂದ ಎಲ್ಲ ಓಡಾಡ್ಕೊಂಡಿದ್ದಂಥವ್ರು. ವಿನೋದ್ ರಾಜ್ ಸರ್ ಜೊತೆ ಆಗಲಿ, ತಂದೆ ತಾಯಿ ಸಾರಿ ತಾಯಿ ಮತ್ತೆ ಮಗನ ಬಾಂಧವ್ಯ ನೋಡೋದಕ್ಕೆ ತುಂಬ ಖುಷಿ ಆಗ್ತಿತ್ತು.
ಹ್ಮ್ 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 ಮೀಟ್ ಮಾಡಿದ್ರ ಯಾವಾಗಾದ್ರೂ ಚಾನ್ಸ್?
ಅಕ್ಕ ಇಲ್ಲ, ಆಗಿಲ್ಲ, ಯಾವತ್ತೂ ಆಗಲಿಲ್ಲ.
ಹಾ
ಅವರ ಕಡೆ ದಿನಗಳಲ್ಲಿ ಪಾಪ ಅವರು ಮಲಗಿರೋದನ್ನ ನೋಡೋದಕ್ಕೆ ತುಂಬ ಬೇಜಾರಾಗ್ತಿತ್ತು.
ಹಾ
ಬಟ್ ಯಾವತ್ತಿದ್ರೂ ಆ ಒಂದು ಘಟ್ಟನ ತಲುಪಲೇಬೇಕಾಗುತ್ತೆ. ತುಂಬ ಬೇಜಾರಿದೆ ಆ್ಯಂಡ್ ಅದಕ್ಕೆ ನನ್ನ ಸಂತಾಪ ಕೂಡ ಇದೆ.
ಓಕೆ, ಒಟ್ಟಾರೆಯಾಗಿ ನಾಳೆ ಫುಲ್ ರೆಡಿ ಆಗಿದ್ದೀರಾ ಸಿನಿಮಾ ರಿಲೀಸ್ಗೆ. ಜೊತೆಗೆ ಎಷ್ಟು ಸಿನಿಮಾ 50 ಸ್ಕ್ರೀನ್ಸ್ ಅಲ್ಲಿ ಕೂಡ ಬಿಡುಗಡೆ, 50+ ಸ್ಕ್ರೀನ್ಸ್ ಅಲ್ಲಿ ಸಿನಿಮಾ ಬಿಡುಗಡೆ ಆಗ್ಲಿಕ್ಕಿದೆ.
50+.
ಒಟ್ಟಾರೆಯಾಗಿ ನಿಮ್ಮ ಪ್ರೇಕ್ಷಕರಿಗೆ ಒಂದು ಮೆಸೇಜ್ ಕೊಡ್ಬೇಕು ಅಂದ್ರೆ ಏನ್ ಹೇಳ್ತೀರಿ manu ಅವರು?
ಕನ್ನಡ ಕಲಾಭಿಮಾನಿಗಳು ಏನಿದ್ದೀರ, ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ. ಈ ಸಿನಿಮಾನ ನೋಡೋದ್ರ ಮೂಲಕ ಅಂದರೆ ಒಂದು ಹೊಸ ಪ್ರತಿಭೆಗೆ ನೀವು ಶಕ್ತಿ ತುಂಬಿದರೆ ಇನ್ನು ಮುಂದೆ ದೇಶ ಅಲ್ಲ ವಿದೇಶಗಳಲ್ಲೂ ಹೆಸರು ಮಾಡೋ ಅಂಥ ಒಂದು ಶಕ್ತಿ ನೀವು ನೀಡಬೇಕಾಗಿದೆ. ಅಂತ ಒಂದಷ್ಟು ಸ್ಕ್ರಿಪ್ಟ್ಗಳನ್ನ ನಾನು ನಿಮಗೆ ತೋರಿಸ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿರೋ ಅಂಥ ಹುಡುಗ. ಈ ಸಲ ನೀವು ಏನು ಕೇಳ್ತಾ ಇದ್ದೀರಾ, ತುಂಬ ಒಳ್ಳೆ ಎಂಟರ್ಟೈನ್ಮೆಂಟ್ ಇರೋವಂಥ ಮೂವಿ ಖಂಡಿತವಾಗ್ಲೂ ನಿಮ್ಮ ಚಿತ್ರಮಂದಿರಗಳಿಗೆ ಬರ್ತಾ ಇದೆ. ದಯವಿಟ್ಟು ನೋಡಿ, ಆಶೀರ್ವದಿಸಿ, ಹಾರೈಸಿ ಅಂತ ನಾನು ಕೇಳ್ಕೊಂತೀನಿ.
ಓಕೆ, ಇನ್ನು ನನ್ನದೊಂದು ಪ್ರಶ್ನೆ, ಟೋಟಲ್ ಸಿನಿಮಾ ಮಾಡೋದಕ್ಕೆ ಎಷ್ಟು ಬಜೆಟ್ ಖರ್ಚಾಯ್ತು?
ಬಡ್ಜೆಟ್ ಎಕ್ಸಾಕ್ಟಾಗಿ ಇಷ್ಟೇ ಅಂತ ಹೇಳ್ಬಿಟ್ರೆ, ಅಂದರೆ ಇದು ಒಂದಷ್ಟು ಫ್ರೆಂಡ್ಶಿಪ್ ಮೇಲೆ ನಡೆದಿರುತ್ತೆ, ಒಂದಷ್ಟು ಮಾತುಕತೆಯಲ್ಲಿ ಇನ್ನು ಮುಂದೆ ಕೊಡ್ತೀವಿ ಅನ್ನೋದನ್ನೇನೋ ನಡೆದಿರುತ್ತೆ.
ಓಕೆ ಓಕೆ ಫೈನ್ ಫೈನ್.
ಸೊ ಅದಕ್ಕೆಲ್ಲ ಬೆಲೆ ಕಟ್ಟದಂಗೆ ಆಗ್ಬಿಡುತ್ತೆ.
ಓಕೆ ಓಕೆ
ಆನ್ ಸ್ಕ್ರೀನ್ ಏನು ತೋರಿಸ್ತೀವಿ ಅದರಲ್ಲಿ ರಿಚ್ ಆಗಿ ಕಾಣಿಸಿದ್ರೆ ಅದೇ ಖುಷಿ ನನಗೆ.
ಓಕೆ ವೀಕ್ಷಕರೇ, ಏನಂತ ಹೇಳಿದ್ರೆ ಸಿನಿಮಾ ತುಂಬಾನೇ ರಿಚ್ ಆಗಿದೆ, ಜೊತೆಗೆ ಎಲ್ಲಾ ಜಾನರ್ ಅಂದ್ರೆ ನಿಮ್ಗೆ ಕಂಪ್ಲೀಟ್ ಪ್ಯಾಕೇಜ್ ಅಂತಾನೆ ಹೇಳ್ಬೋದು. ಸೊ ಟೇಕ್ ಅವೇ ಕೂಡ ಇದೆ, ಮನೆಗೆ ಹೋದ್ಮೇಲೂ ನೀವು ಕೆಲವೊಂದಿಷ್ಟು ಸೀನ್ಗಳನ್ನ ನೆನ್ಪಿಟ್ಕೋಬಹುದು. ಹಾಗೇನೆ ನಾಳೆ 15th December 15th 50+ theatres ಅಲ್ಲಿ useless fellow cinema realise ಆಗ್ತಾ ಇದೆ. ನೀವು ನಿಮ್ಮ ಸಪೋರ್ಟ್ ಅನ್ನ ಹೊಸ ಆಕ್ಟರ್ ಸ್ಯಾಂಡಲ್ ವುಡ್ ನಲ್ಲಿ ಈಗಷ್ಟೇ ಒಂದು 3 ಸಿನಿಮಾಗಳನ್ನ ಮಾಡಿ ಜನರ ಒಂದು ವಿಶ್ವಾಸವನ್ನ ಗಳಿಸಿದ್ದಾರೆ. ನಾಳೆ ಪೈಸಾ ವಸೂಲ್ ಸಿನಿಮಾ ಅಂತಾನೆ ಹೇಳ್ಬೋದು. ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನ ವೀಕ್ಷಿಸಿ. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾವಿ, ವಿಜಯವಾಣಿ, ಬೆಂಗಳೂರು.